ಇನ್ನು ವಿಶ್ವವನ್ನೇ ಸೂಜಿಗೆಲ್ಲಿನಂತೆ ಸೆಳೆದ ವಿಶ್ವವಿಖ್ಯಾತ ಮಹಾಕುಂಭ ಮೇಳಕ್ಕೆ ತೆರೆ ಬಿದ್ದಿದೆ. ಹತ್ತಾರು ದಾಖಲೆ ಬರೆದು ಅರ್ಧ ಭಾರತದಷ್ಟು ಜನರನ್ನು ಸೆಳೆದಿದ್ದ ಕುಂಭ ಶಿವರಾತ್ರಿಯಂದು ತೆರೆ ಕಂಡಿದೆ. ಇವತ್ತು ಶಿವರಾತ್ರಿ ಒಂದು ಸ್ಪೆಷಲ್ ರಿಪೋರ್ಟ್.
45 ದಿನಗಳ ಮಹಾಕುಂಭಮೇಳಕ್ಕೆ ವಿದ್ಯುಕ್ತ ತೆರೆ. ಕೋಟಿ ಕೋಟಿ ಶಿವ ಭಕ್ತರಿಂದ ಶಾಹಿ ಸ್ನಾನ. ಶಿವನ ಊರು ಶಕ್ತಿ ಸ್ಥಳ ಪ್ರಯಾಗ್ರಾಜ್ನಲ್ಲಿ ಹರಹರ ಮಹಾದೇವ ಮಂತ್ರ ಮೇಳೈಸಿತ್ತು. ವಿಶ್ವದ ಮೂಲೆ ಮೂಲೆಯಿಂದ ಬಂದ ಕೋಟ್ಯಾನುಕೋಟಿ ಭಕ್ತರ ಜಾತ್ರೆ ನಡೆಯುತ್ತಿತ್ತು. ಅಸಂಖ್ಯ ಭಕ್ತಗಣ ತ್ರಿವೇಣಿ ಸಂಗಮದಲ್ಲಿ ಮಿಂದು ಜಗದೀಶನ ಸ್ಮರಣೆ ಮಾಡ್ತು. ಮಹಾಶಿವರಾತ್ರಿ ಎಂದು ಅಸಂಖ್ಯ ಭಕ್ತಗಣ ಮಹಾಮಜ್ಜನ ಮಾಡೇ ಬಿಡ್ತು. Prayagraj Maha Kumbh Mela ದಶಕಕ್ಕೊಮ್ಮೆ ಬರುವ ಮಹಾಸುದಿನ. ವರ್ಷಾನುವರ್ಷ ಕಳೆದ ಬಳಿಕ ಜರುಗುವ ಧಾರ್ಮಿಕ ಸಾಂಸ್ಕೃತಿಕ ವೈಭವೋತ್ಸವ ಇವತ್ತು ಮಹಾಶಿವರಾತ್ರಿಯಂದು ಮಹಾಕುಂಭಮೇಳದ ಆರನೇ ಹಾಗೂ ಕೊನೆಯ ಶಾಹಿ ಸ್ನಾನ ನೆರವೇರಲಿದೆ. ಅಮೃತ ಸ್ನಾನದೊಂದಿಗೆ ಮಹಾಕುಂಭಮೇಳಕ್ಕೆ ಅಧಿಕೃತವಾಗಿ ತೆರೆ ಬಿದ್ದಿದೆ.
Oh, this is an amazing experience, for sure, unforgettable. For us, we came from far, far away from here, and we are very excited to show to our people, our country, this.
Ganga, Yamuna, Saraswati ನದಿಗಳ ತ್ರಿವೇಣಿ ಸಂಗಮ ಎಂಬ ಪರಮ ಪವಿತ್ರ ನೀರಿನಲ್ಲಿ ಕೋಟ್ಯಾಂತರ ಭಕ್ತರ ಸಮಾಗಮವಾಯಿತು. ಕೊನೆಯ ದಿನದ ಲೆಕ್ಕವೂ ಸೇರಿ 65 ಕೋಟಿಗೂ ಹೆಚ್ಚು ಭಕ್ತರು ಭೇಟಿ ನೀಡಿದ್ರು.
और महाशिवरात्रि मैंने देखा, जब आस्था की डुबकी लगाई तो एक अंदर जो आत्म मन से मुझे जो एक शांति मिली है, जिसमें मैं एक टीचर हूँ, मैं पढ़ाता हूँ बच्चों को और बच्चों के एग्जाम चल रहे हैं, और मैंने एक चीज़, एक नया एहसास, एक नई उमंग जो मैंने देखी आज के स्नान में देखी है। और मैं सभी के लिए बोलता हूँ कि यहाँ पर इसी तरीके का यहाँ पर आना चाहिए, ऐसे पल को जीना चाहिए।
ಮುಂದಿನ ಪೂರ್ಣ ಕುಂಭಮೇಳ ಮಹಾರಾಷ್ಟ್ರದ ನಾಶಿಕ್ನಲ್ಲಿ 2027ರಂದು ನಡೆಯಲಿದೆ. 12 ವರ್ಷಗಳ ಹಿಂದೆ ಅಂದ್ರೆ 2013ರಲ್ಲಿ ನಾಸಿಕ್ನಲ್ಲಿ ಪೂರ್ಣ ಕುಂಭಮೇಳ ನಡೆದಿತ್ತು. ಮುಂಬರುವ ಪೂರ್ಣ ಕುಂಭಮೇಳ ಗೋದಾವರಿ ನದಿ ತೀರದಲ್ಲಿ ನಡೆಯಲಿದೆ. ಇದನ್ನು ಸಿಂಹಹಸ್ತ ಕುಂಭಮೇಳ ಎಂದು ಕೂಡ ಕರೆಯಲಾಗುತ್ತೆ. ಸುಮಾರು 17ನೇ ಶತಮಾನದಿಂದಲೂ ಕೂಡ ನಾಶಿಕ್ನಲ್ಲಿ ಕುಂಭಮೇಳ ನಡೆಯುತ್ತಲೇ ಬಂದಿದೆ. ಈಗಾಗಲೇ ಮಹಾರಾಷ್ಟ್ರ ಸರ್ಕಾರ ಕುಂಭಮೇಳದ ಆಯೋಜನೆಗೆ ರೂಪುರೇಷೆಗಳನ್ನು ಹಾಕಲು ಶುರು ಮಾಡಿದೆ. ರಸ್ತೆಯ ಮೂಲಸೌಕರ್ಯ ಅಭಿವೃದ್ಧಿಯ ಜೊತೆಗೆ ಟ್ರಾಫಿಕ್ ನಿರ್ವಹಣೆಯ ಬಗ್ಗೆಯೂ ಒತ್ತು ನೀಡಲಾಗುತ್ತಿದೆ. ನಾಸಿಕ್ ಬಳಿಕ ಮಧ್ಯಪ್ರದೇಶದ ಉಜ್ಜಯಿನಿಯ ಮಹಾಕಾಳೇಶ್ವರನ ಸನ್ನಿಧಾನದಲ್ಲಿ 2028ಕ್ಕೆ ಮಹಾಕುಂಭಮೇಳ ನಡೆಯಲಿದೆ. ಇದಾದ ಬಳಿಕ ಅಂದ್ರೆ 2030ಕ್ಕೆ ಮತ್ತೆ ಪ್ರಯಾಗ್ರಾಜ್ನಲ್ಲಿ ಅರ್ಧ ಕುಂಭಮೇಳ ನಡೆಯುತ್ತೆ.
ಉತ್ತರ ಪ್ರದೇಶ ಸರ್ಕಾರ ಪ್ರಯಾಗ್ರಾಜ್ ಕುಂಭಮೇಳವನ್ನ ಅದ್ದೂರಿಯಾಗಿ ಆಯೋಜಿಸಿ ಗೆದ್ದಿರೋದಂತೂ ಸತ್ಯ. News desk, Republic Kannada.
45 ದಿನ 65 ಕೋಟಿ ಜನ ಪುಣ್ಯ ಸ್ನಾನ, ಖರ್ಚು ಮಾಡಿದ್ದು 7,500 ಕೋಟಿ, ಲಾಭ ಬಂದಿದ್ದು 4 ಲಕ್ಷ ಕೋಟಿ. ಇನ್ನು ವಿಶ್ವವನ್ನೇ ಸೂಜಿಗೆಲನಂತೆ ಸೆಳೆದ ವಿಶ್ವವಿಖ್ಯಾತ ಮಹಾಕುಂಭ ಮೇಳಕ್ಕೆ ತೆರೆ ಬಿದ್ದಿದೆ. ಹತ್ತಾರು ದಾಖಲೆ ಬರೆದು ಅರ್ಧ ಭಾರತದಷ್ಟು ಜನರನ್ನು ಸೆಳೆದಿದ್ದ ಕುಂಭ ಶಿವರಾತ್ರಿಯಂದು ತೆರೆ ಕಂಡಿದೆ. ಇವತ್ತು ಶಿವರಾತ್ರಿ, ಒಂದು ಸ್ಪೆಷಲ್ ರಿಪೋರ್ಟ್.
45 ದಿನಗಳ ಮಹಾ ಕುಂಭಮೇಳಕ್ಕೆ ವಿದ್ಯುಕ್ತ ತೆರೆ. ಕೋಟಿ ಕೋಟಿ ಶಿವ ಭಕ್ತರಿಂದ ಶಾಹಿ ಸ್ನಾನ. ಶಿವನ ಊರು ಶಕ್ತಿ ಸ್ಥಳ ಪ್ರಯಾಗ್ರಾಜ್ನಲ್ಲಿ ಹರಹರ ಮಹಾದೇವ ಮಂತ್ರ ಮೇಳೈಸಿತ್ತು. ವಿಶ್ವದ ಮೂಲೆ ಮೂಲೆಯಿಂದ ಬಂದ ಕೋಟ್ಯಾನುಕೋಟಿ ಭಕ್ತರ ಜಾತ್ರೆ ನಡೆಯುತ್ತಿತ್ತು. ಅಸಂಖ್ಯ ಭಕ್ತಗಣ ತ್ರಿವೇಣಿ ಸಂಗಮದಲ್ಲಿ ಮಿಂದು ಜಗದೀಶನ ಸ್ಮರಣೆ ಮಾಡ್ತು. ಮಹಾಶಿವರಾತ್ರಿ ಎಂದು ಅಸಂಖ್ಯ ಭಕ್ತಗಣ ಮಹಾಮಜ್ಜನ ಮಾಡೇ ಬಿಡ್ತು. ಪ್ರಯಾಗ್ರಾಜ್ ಮಹಾಕುಂಭಮೇಳ ದಶಕಕ್ಕೊಮ್ಮೆ ಬರುವ ಮಹಾಸುದಿನ. ವರ್ಷಾನುವರ್ಷ ಕಳೆದ ಬಳಿಕ ಜರುಗುವ ಧಾರ್ಮಿಕ ಸಾಂಸ್ಕೃತಿಕ ವೈಭವೋತ್ಸವ ಇವತ್ತು ಮಹಾಶಿವರಾತ್ರಿಯಂದು ಮಹಾಕುಂಭಮೇಳದ ಆರನೇ ಹಾಗೂ ಕೊನೆಯ ಶಾಹಿ ಸ್ನಾನ ನೆರವೇರಲಿದೆ. ಅಮೃತ ಸ್ನಾನದೊಂದಿಗೆ ಮಹಾಕುಂಭಮೇಳಕ್ಕೆ ಅಧಿಕೃತವಾಗಿ ತೆರೆ ಬಿದ್ದಿದೆ.
Oh, this is an amazing experience, for sure, unforgettable for us. We came from far, far away from here, and we are very excited to show to our people, our country, this.
Ganga, Yamuna, Saraswati ನದಿಗಳ ತ್ರಿವೇಣಿ ಸಂಗಮ ಎಂಬ ಪರಮ ಪವಿತ್ರ ನೀರಿನಲ್ಲಿ ಕೋಟ್ಯಾಂತರ ಭಕ್ತರ ಸಮಾಗಮವಾಯಿತು. ಕೊನೆಯ ದಿನದ ಲೆಕ್ಕವೂ ಸೇರಿ 65 ಕೋಟಿಗೂ ಹೆಚ್ಚು ಭಕ್ತರು ಭೇಟಿ ನೀಡಿದ್ರು.
और महाशिवरात्रि मैंने देखा, जब आस्था की डुबकी लगाई तो एक अंदर जो आत्म मन से मुझे जो एक शांति मिली है, जिसमें मैं एक टीचर हूँ, मैं पढ़ाता हूँ बच्चों को और बच्चों के एग्जाम चल रहे हैं, और मैंने एक चीज़, एक नया एहसास, एक नई उमंग जो मैंने देखी आज के स्नान में देखी है। और मैं सभी के लिए बोलता हूँ कि यहाँ पर इसी तरीके का यहाँ पर आना चाहिए, ऐसे पल को जीना चाहिए।
ಮುಂದಿನ ಪೂರ್ಣ ಕುಂಭಮೇಳ ಮಹಾರಾಷ್ಟ್ರದ ನಾಶಿಕ್ನಲ್ಲಿ 2027ರಂದು ನಡೆಯಲಿದೆ. 12 ವರ್ಷಗಳ ಹಿಂದೆ ಅಂದ್ರೆ 2013ರಲ್ಲಿ ನಾಸಿಕ್ನಲ್ಲಿ ಪೂರ್ಣ ಕುಂಭಮೇಳ ನಡೆದಿತ್ತು.
ಮುಂಬರುವ ಪೂರ್ಣ ಕುಂಭಮೇಳ ಗೋದಾವರಿ ನದಿ ತೀರದಲ್ಲಿ ನಡೆಯಲಿದೆ. ಇದನ್ನು ಸಿಂಹಹಸ್ತ ಕುಂಭಮೇಳ ಎಂದು ಕೂಡ ಕರೆಯಲಾಗುತ್ತೆ. ಸುಮಾರು 17ನೇ ಶತಮಾನದಿಂದಲೂ ಕೂಡ ನಾಶಿಕ್ನಲ್ಲಿ ಕುಂಭಮೇಳ ನಡೆಯುತ್ತಲೇ ಬಂದಿದೆ. ಈಗಾಗಲೇ ಮಹಾರಾಷ್ಟ್ರ ಸರ್ಕಾರ ಕುಂಭಮೇಳದ ಆಯೋಜನೆಗೆ ರೂಪುರೇಷೆಗಳನ್ನು ಹಾಕಲು ಶುರು ಮಾಡಿದೆ. ರಸ್ತೆಯ ಮೂಲಸೌಕರ್ಯ ಅಭಿವೃದ್ಧಿಯ ಜೊತೆಗೆ ಟ್ರಾಫಿಕ್ ನಿರ್ವಹಣೆಯ ಬಗ್ಗೆಯೂ ಒತ್ತು ನೀಡಲಾಗ್ತಿದೆ. ನಾಸಿಕ್ ಬಳಿಕ ಮಧ್ಯಪ್ರದೇಶದ ಉಜ್ಜಯಿನಿಯ ಮಹಾಕಾಳೇಶ್ವರನ ಸನ್ನಿಧಾನದಲ್ಲಿ 2028ಕ್ಕೆ ಮಹಾಕುಂಭಮೇಳ ನಡೆಯಲಿದೆ. ಇದಾದ ಬಳಿಕ ಅಂದ್ರೆ 2030ಕ್ಕೆ ಮತ್ತೆ ಪ್ರಯಾಗ್ರಾಜ್ನಲ್ಲಿ ಅರ್ಧ ಕುಂಭಮೇಳ ನಡೆಯುತ್ತೆ. ಉತ್ತರ ಪ್ರದೇಶ ಸರ್ಕಾರ ಪ್ರಯಾಗ್ರಾಜ್ ಕುಂಭಮೇಳವನ್ನ ಅದ್ದೂರಿಯಾಗಿ ಆಯೋಜಿಸಿ ಗೆದ್ದಿರೋದಂತೂ ಸತ್ಯ. News desk, Republic Kannada.
45 ದಿನ 65 ಕೋಟಿ ಜನ ಪುಣ್ಯ ಸ್ನಾನ, ಖರ್ಚು ಮಾಡಿದ್ದು 7,500 ಕೋಟಿ, ಲಾಭ ಬಂದಿದ್ದು 4 ಲಕ್ಷ ಕೋಟಿ. ಇನ್ನು ವಿಶ್ವವನ್ನೇ ಸೂಜಿಗೆಲನಂತೆ ಸೆಳೆದ ವಿಶ್ವವಿಖ್ಯಾತ ಮಹಾಕುಂಭ ಮೇಳಕ್ಕೆ ತೆರೆ ಬಿದ್ದಿದೆ. ಹತ್ತಾರು ದಾಖಲೆ ಬರೆದು ಅರ್ಧ ಭಾರತದಷ್ಟು ಜನರನ್ನು ಸೆಳೆದಿದ್ದ ಕುಂಭ ಶಿವರಾತ್ರಿಯಂದು ತೆರೆ ಕಂಡಿದೆ. ಇವತ್ತು ಶಿವರಾತ್ರಿ, ಒಂದು ಸ್ಪೆಷಲ್ ರಿಪೋರ್ಟ್.
45 ದಿನಗಳ ಮಹಾ ಕುಂಭಮೇಳಕ್ಕೆ ವಿದ್ಯುಕ್ತ ತೆರೆ. ಕೋಟಿ ಕೋಟಿ ಶಿವ ಭಕ್ತರಿಂದ ಶಾಹಿ ಸ್ನಾನ. ಶಿವನ ಊರು ಶಕ್ತಿ ಸ್ಥಳ ಪ್ರಯಾಗ್ರಾಜ್ನಲ್ಲಿ ಹರಹರ ಮಹಾದೇವ ಮಂತ್ರ ಮೇಳೈಸಿತ್ತು. ವಿಶ್ವದ ಮೂಲೆ ಮೂಲೆಯಿಂದ ಬಂದ ಕೋಟ್ಯಾನುಕೋಟಿ ಭಕ್ತರ ಜಾತ್ರೆ ನಡೆಯುತ್ತಿತ್ತು. ಅಸಂಖ್ಯ ಭಕ್ತಗಣ ತ್ರಿವೇಣಿ ಸಂಗಮದಲ್ಲಿ ಮಿಂದು ಜಗದೀಶನ ಸ್ಮರಣೆ ಮಾಡ್ತು. ಮಹಾಶಿವರಾತ್ರಿ ಎಂದು ಅಸಂಖ್ಯ ಭಕ್ತಗಣ ಮಹಾಮಜ್ಜನ ಮಾಡೇ ಬಿಡ್ತು. Prayagraj Maha Kumbh Mela ದಶಕಕ್ಕೊಮ್ಮೆ ಬರುವ ಮಹಾಸುದಿನ. ವರ್ಷಾನುವರ್ಷ ಕಳೆದ ಬಳಿಕ ಜರುಗುವ ಧಾರ್ಮಿಕ ಸಾಂಸ್ಕೃತಿಕ ವೈಭವೋತ್ಸವ ಇವತ್ತು ಮಹಾಶಿವರಾತ್ರಿ ಎಂದು ಮಹಾಕುಂಭ.